ಪ್ರೀತಿ ಮಾಡೇನಿ ಪಿ ಅಕ್ಷರ, ಪ್ರೀತಿ ಒಳಗ ದೆವ್ವ ಐತಿ ಕೇಳ್ರಿ ಗೆಳೆಯರ, ಮನಸ್ಸಿಗೆ ಹಚ್ಚಿ ಮೋಸ ಮಾಡ್ತಾರ ಈ ಹುಡುಗ್ಯಾರ.
ಜೈ ಸುದೀಪಣ್ಣ.
ಸ್ವಲ್ಪ ಚಾರ್ಜ್ ಇಡ್ನು.
ಈಗ ನಮ್ಗೆ ಗೊತ್ತಲ್ಲ. ನಂಬಿ ನಂಬಿ ಹಾ ಹಾ ನಂಬಿ ನಂಬಿ ಹಾಳಾದು ಈ ನಮ್ಮ ಹುಡುಗೂರ, ಎನ್ನಾದ್ರೂ ಇರರಿ ತಮ್ಮ ನೀವು ಎಚ್ಚರ.
ಹಾ. ಹ್ಮ್.
ಏ ಹಾಲಿನಂಗ ನಿನ್ನ ಹೊಳಪ, ಏ ಚಲುವಿ ಬಿಸಿಲಾಗ ಆದಂಗ ತಂಪ, ಏ ಗೆಳತಿ ಬರ್ತೈತಿ ನಿನ್ನ ನೆಂಪ, ಏ ಹುಡುಗಿ ನಂದೈತಿ ಗೆಳೆಯರ ಗುಂಪ, ಏ ಚಲುವಿ ಗುಂಪಿನ್ಯಾಗ ನಾನ ಸಂಪ, ಏ ಚಲುವಿ ನೋಡಾಕ ನೀ ಬಾಳ ಕೆಂಪ ನನ್ನ ಹುಡುಗಿ. ಊರಾಗ ದಿನಕ್ಕೊಂದ ಮಾಡವ ಕೆಂತಿ, ಬೆಟ್ಟಿಯಾದ ಗೊಮ್ಮಿನಿ ನನ್ನ ಬೈತಿ, ಅಷ್ಟಕ್ಕ ಇಷ್ಟಕ್ಕ ಸೆಟ್ ಮಾಡ್ಕೋತಿ, ತಿರಗಾಡಿ ಮಜ ಮಾಡಿ ಬಂದಿವ ಗೆಳತಿ, ಸ್ವಾಮಿ ಸ್ವಾಮಿ ಅನ್ನತಿ ಈಗ ನನ್ನ ಮರತಿ, ಮಾಡಿದೆಲ್ಲ ಪ್ರೀತಿ ನಿಂಗ ಮಜಾ. ಮಾಡಿದೆಲ್ಲ ಪ್ರೀತಿ ನಿಂಗ ಮಜಾ ಅನಿಸೈತಿ, ಹೊಂಟದಿ ನೀ ಹೋಗ
ಮುಖ ಎಲ್ಲೈತ್ರಿ?
ಮಾಡಬ್ಯಾಡ ಸೋಗ, ಹೊಂಟದಿ ನೀ ಹೋಗ ಮಾಡಬ್ಯಾಡ ಸೋಗ, ಏ ಹೊಂಟದಿ ನೀ ಹೋಗ ಮಾಡಬ್ಯಾಡ ಸೋಗ.
ಒಂದ್ ಜರ ಆ ಕಡೆ ತೋರಿಸ್ರಿ, ಮುಖ ಬರವಾತ್ರಿ. ಒಂದ್ ಜರ ಆ ಕಡೆ ತಿರುಗಿ ಮಾ ಹಾಡ.
ಗೌರತು
ಹ್ಮ್ ಈ ಕಡೆ ಇಡ್ರಿ.
ಹಿಂಗಿಡ್ಲಿ ತಿರ್ಸಿ
ಹಿಂಗ್ ಇಡ್ರಿ, ಹಿಂಗ್ ಹಿಂಗ್ ಹಿಂಗ್. ಈ ಕಡೆ ನಿಂದ್ರಿ. ಹಾ, ತಿಂಡಿಲಿ ಹೇಳ್ರಿ, ಬರೋದಿಲ್ರಿ.
ಈ ಕಡೆ ಮನ್ಯಾಗ ಬರ್ತೈತಿ ನೋಡು.
ಹಾ, ಫುಲ್ ತಿಂಡಿಲಿ.
ಹ್ಮ್ ಪ್ರೀತ್ಯಾಗ ಮಾಡಿದಿ ಮೋಸ, ಏ ಗೆಳತಿ ಮನಸ್ಸಿಗಿಲ್ಲ ನೋಡ ಸೊಗಸ, ಏ ಗೆಳತಿ ಮೊದಲ್ಯಾಕ ಕೊಟ್ಟಿ ಮನಸ ಮೋಸಗಾತಿ. ಎಂತಾದ ನಿನ್ನ ಪ್ರೀತಿ ಏ ಗೆಳತಿ, ಪ್ರೀತ್ಯಾಗ ಇಲ್ಲ ರೀತಿ, ಏ ಗೆಳತಿ ಈಗ ನೋಡ ಸುಮ್ಮ ಕುಂತಿ ಮೋಸಗಾತಿ. ಬಂದನಿಲ್ಲ ಹುಡುಗಿ ಸರಪುರ ಊರಾಗ, ಹಾದಿ ಕಾಯತ ನಣಿ ಬರು ಬಸ್ಸಿಗ, ಗೆಳೆಯರಿಗೆ ಹೇಳೇನಿ ನನ್ನ ತ್ರಾಸ, ತಲೆಯಾಗ ಐತಿ ಬರೀ ನಿನ್ನ ದ್ಯಾಸ. ಕಮ್ಮಾನ ಹುಡುಗನ ಮುರಿದಿಟ್ಟಿನಿ ಪ್ರೀತಿ, ಉದ್ಧಾರ ಆಗುದಿಲ್ಲ ಹಾಳಾಗಿ ಹೋಗ ಆಗುದಿಲ್ಲ ಹಾಳಾಗಿ ಹೋಗತಿ. ಬ್ಯಾಡ ನಿನ್ನ ಪ್ರೀತಿ, ಜೀವನ ಬಾಳ ದೊಡ್ಡದೈತಿ, ಬ್ಯಾಡ ಇನ್ನ ಪ್ರೀತಿ, ಜೀವನ ಬಾಳ ದೊಡ್ಡದೈತಿ. ಏ ಬ್ಯಾಡ ಇನ್ನ ಪ್ರೀತಿ, ಜೀವನ ಬಾಳ ದೊಡ್ಡದೈತಿ. ದೋಸ್ತಿನೇ ನನ್ನ ಆಸ್ತಿ, ಗೆಳೆಯರ ಇರ್ತಾರ ನನ್ನ ಜೋಡಿ ಜಾಸ್ತಿ, ಏ ಗೆಳೆಯ ಇನ್ನವರಿಗಾಗಿ ನನ್ನ ಪ್ರೀತಿ ದೋಸ್ತಿಗಿ. ನನ್ನ ಜೀವದ ಗೆಳೆಯರ ನನಗಾಗಿ ಕೇಳರಿ ಕಾಯತಾರ, ಸಾರಪುರದಾಗೈತಿ ಧೋತಿ ದರ್ಬಾರ ಫುಲ್ ಪವರ. ಸಾಹಿತ್ಯ ಇರ್ತಾವ ಯಾವತ್ತು ಸ್ಟ್ರಾಂಗ, ಬಿಟ್ಟಾದ ಹುಡುಗಿ ಕಣ್ಣಾಗ ನೀರ ಬರಂಗ, ಸಾರಪುರ ನಿಂಗಯ್ಯನ ಸಾಹಿತ್ಯ ಹಿಂಗ, ಉಡಾಳ ಹುಡುಗ ಬರದಾನ ಮನಸ್ಸಿಗೆ ಹತ್ತಂಗ, sudeephelavarನ ಮಾಡ್ಯಾನ ಗಾಯನ, ಕೆಲವೊಮ್ಮೆ ನೀನ ಸುತನ ಕೆಲವೊಮ್ಮೆ ನೀನ ಸುತನಾಡಿ ಗಾಯನ. ಇದು ಜನಪದ ಲೋಕಕ್ಕ, ಇದು ಜನಪದ ಲೋಕ ಆಟ, ಇದು ಜನಪದ ಲೋಕ. ಇಲ್ಲಿ ನಮದ ಇಲ್ಲಿ ನಮದ ಬೆಳಕ, ಇದು ಜನಪದ ಲೋಕ, ಇಲ್ಲಿ ನಮದ ಬೆಳಕ. ಏ ಇದು ಜನಪದ ಲೋಕ, ಇಲ್ಲಿ ನಮದ ಬೆಳಕ.